ಇದು ಸಂಪ್ರದಾಯ ವಾರಕಾರಿ ಸಂಪ್ರದಾಯ ರೀ ಇದು.
ಬ ನಾದಪ್ರಿಯ ಪಾಂಡುರಂಗ ಅಂದ್ರೆ ನಾದಪ್ರಿಯ ಐತೆ ಅನ್ರಿ.
ನಾದಪ್ರಿಯ.
ನಾದಬ್ರಹ್ಮ.
ನಾದಪ್ರಿಯ ನಾದ ನಾದಬ್ರಹ್ಮ.
ಹ್ಮ್
ಆಳಂದಿಯಿಂದ ಆ, ಪಂಢರಪುರದ ತನಕನ ಆ, ದಿಂಡಿ ಬರ್ತದ. ಆ ದಿಂಡಿ ನೋಡಕ ಎರಡು ಕಣ್ಣು ಸಾಲಂಗಿಲ್ಲ. ರಾಮಕೃಷ್ಣ ರೀ ರಾಮಕೃಷ್ಣ ವಿಠಲ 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 ಅಂತ ಹೇಳಿ ಭಜನೆ ಮಾಡ್ತಾರೆ.
ಹ್ಮ್
ಆ ಭಜನೆ ಮಾಡೋದ್ರಿಂದ ರೀ ಬಿ ಪಿ, ಶುಗರ್, ಹಾರ್ಟ್ ಇವು ಮೂರು ಕಡಿಮೆ ಆಕಾವ್ರಿ.
ಹ್ಮ್
ನಮ್ಗೆ ಪಂಢರಪುರಕ್ಕೆ ಹೋಗಿ ಬಂದಲ್ಲಿಂದನೂ ಚಲೋ ಆಗೈತೆ, ಚಲೋ ಆಗೈತೆ.
ಇವ್ರು ಹೋದ್ಮೇಲಿಂದ ನಮ್ಗೆ ನಮ್ಗೆ
ಈ ಎಲ್ಲ ಕೃಷ್ಣ ಅವತಾರನೇ ಅವತಾರಗಳು, ಆದ್ರೆ ಅವತಾರಗಳು ಬೇರೆ ಬೇರೆ ಅಷ್ಟೇ.
ಹ್ಮ್
ತಿರುಪತಿಯಲ್ಲಿ ವನಬ್ರಹ್ಮ, ಆ ಪಂಢರಪುರದಲ್ಲಿ ನಾದಬ್ರಹ್ಮ.
ನಿಂತಾನ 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 ವಿಠಲ ನಿಂತಾನ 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 ವಿಠಲ ನಿಂತಾನ. ಟೊಂಕದ ಮೇಲೆ ಕಂಕಣ ಕರಗಳ ನಿಲ್ಲಸಿ ನಗುತ್ತಾ ನಿಂತಾನ.
ಪಾಂಡುರಂಗನ ಬಗ್ಗೆ ರೀ ನಮ್ಗೆ ಏನು ಮಾಹಿತಿ ಇದ್ದಿಲ್ಲ.
ಹ್ಮ್
ಪಂಢರಪುರಕ್ಕೆ ಹೋಗ್ಬೇಕು ಅನ್ನೋದಿತ್ತ.
ಹ್ಮ್
ಒಂದ್ಸಲ ನಾವೆಲ್ಲ ದುಡ್ಕೊಂಡ್ ತಿನ್ನೋ ಮಂದಿ ಪಂಢರಪುರಕ್ಕೆ ಟೈಲರಿಂಗ್ ಮಾಡ್ತೀವಿ ರೀ, ಟೈಲರಿಂಗ್ ರೀ ನಮ್ಮ ಕಸುಬು.
ಹ್ಮ್ ಏನ್ ಮಾಡ್ತೀರಿ ಕೆಲ್ಸ? ಟೈಲರಿಂಗ್ ಮಾಡ್ತೀರಿ. ಹ್ಮ್
ಟೈಲರಿಂಗ್ ಮಾಡೋದ್ರಾಗ ಮತ್ತೆ ಯಾವ್ದಾರು ದುಡ್ಕೊಂತ ಹೋಗ್ತಿದ್ವಿ.
ಹ್ಮ್
ಹಿಂಗೆ ನಮ್ಮ ನಮ್ಮ ಮಂದಿ ಸಂತರು ಇದ್ರು, ನಮ್ಮ ಮಾವರು ಅವರೆಲ್ಲ, ಹಿಂಗಪ್ಪ ಪಂಢರಪುರಕ್ಕೆ ಹೋಗ್ಬೇಕು, ನಾವು ಬರ್ತೀವಿ ನಡ್ರಿ ಅಂತೇಳಿ.
ಹ್ಮ್ ಯಾವಾಗ್ರಿ ಇದು ಕತಿ?
ಈಗಾಗಲೇ ಹತ್ತು ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಯ್ತು ನಾವು ಹೋಗಕ್ಕೆ ಪಂಢರಪುರಕ್ಕೆ.
ಸಣ್ಣವ್ರಿದ್ದಾಗ. ರೈಟ್ ರೈಟ್. ಹ್ಮ್
ನಮ್ಗೆ ಪಂಢರಪುರಕ್ಕೆ ಹೋಗಿ ಬಂದಲ್ಲಿಂದನೂ ಚಲೋ ಆಗೈತೆ, ಚಲೋ ಆಗೈತೆ ಅವಾಗಲಿಂದ.
ಇವ್ರು ಹೋದ್ಮೇಲಿಂದ ನಮ್ಗೆ ನಮ್ಗೆ
ಚಲೋ ಆಗೈತೆ.
ಹ್ಞೂ
ಹ್ಞೂ ಚಲೋ
ಹ್ಮ್
ಮತ್ತು ನಮ್ಮಿಂದ ನಾವು ಒಬ್ಬರೇ ಹೋಗಿದ್ವಿ. ನಮ್ಮಿಂದ ಈಗ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಕರ್ಕೊಂಡು ಹೋಗಿ ಇಪ್ಪತ್ತೈದು ಮೂವತ್ತೈದು ಮೂವತ್ತು ಮಂದಿ
ಹ್ಞೂ
ಸರಿ.
ಹೋಗ್ತೀವಿ ಒಂದೊಂದು ದಿಂಡಿಗೆ.
ಹಾ ಹೇಳಿ. ಹ್ಮ್ ಹ್ಮ್ ಪಾದಯಾತ್ರೆ ಹೋಗ್ತೀರಿ.
ಪಾದಯಾತ್ರೆ ಹೋಗ್ತೀವಿ ರೀ, ಐದು ದಿವ್ಸ ಪಾದಯಾತ್ರೆ ಮಾಡ್ತೀವಿ ರೀ.
ಹ್ಞೂ ರೀ.
ಹ್ಮ್
ಆಳಂದಿಯಿಂದ ತುಕಾರಾಮ ಮಹಾದೇವ ಮಹಾರಾಜರು ಪಾಲಿಗೆ ಬರ್ತಾರೆ, ಅವ್ರ ಜೊತೆಗೆ ಪಾದಯಾತ್ರೆ ಮಾಡ್ತೀವಿ.
ಹ್ಮ್ ಈ ಪಾದಯಾತ್ರೆ ಹೋಗಾರಲ್ಲ, ಈ ಪಾದಯಾತ್ರೆ ಹೋಗೋದ್ರ ಉದ್ದೇಶ ಏನ್ರಿ ಅದು?
ಹ್ಞೂ
ಯಾಕೆ
ಹ್ಞೂ
ನಾವು ನಂಬಿಕೆ ರೀ, ದೇವರು
ಪಾದಯಾತ್ರೆ ಹೋಗ್ತಾರ?
ನಮ್ಗೆ ದೇವ್ರ ಮೇಲೆ ಒಂದು
ಅದೇನ ಅಲ್ಲೇ ನಮ್ಗೆ ಹೋದ್ರೆ ಒಳ್ಳೇದು ಆಗುತ್ತಾ
ಹ್ಮ್ ಹ್ಮ್
ಒಳ್ಳೇದಾಗತ್ತೆ ರೀ.
ಅಂತ ಕಡೆ ಹೋಗ್ತೀವಿ ನಾವು. ಆದ್ರೆ ಒಳ್ಳೇದೇ ಆಗೈತಿ. ನಾವು
ನಮ್ಗೆ
ನಡ್ಕೊಂತ ಹೋಗು.
ಪಾಂಡ್ರ ಪಾಂಡುರಂಗ ನಡ್ಕೊಂತ ಹೋದ್ರೆ ಒಳ್ಳೇದು, ಪಾದಯಾತ್ರೆ ಮಾಡ್ಬೇಕು ಅಂತೇಳಿ ಅಂದ್ರೆ ಪಾದಯಾತ್ರೆ ಮಾಡೀವಿ ಐದು ಐದು ದಿನ.
ಚಲೋ ಆಗೈತೆ ರೀ. ಹ್ಞೂ ಹ್ಞೂ
ಹಂಗಾಗಿ ಒಳ್ಳೇದಾಗೈತಿ. ಅವಾಗಲಿಂದ ಎಲ್ಲಿ ಪಾಂಡ್ರಪುರದಾಗ ಎಲ್ಲಿ ಪಾಂಡುರಂಗನ ಸ್ಥಾಪನೆ ಮಾಡ್ತಾರಂದ್ರೆ ಅಲ್ಲಿ ಹೋಗಿ ಸ್ವಲ್ಪ ನೋಡ್ತೀವಿ.
ಹ್ಮ್
ಅದ್ರ ಸಂಬಂಧ ನಮ್ಮ ಎಲ್ಲ ನಾವು ಈಗ ಚಲೋನೇ ಅದ ರೀ ಎಲ್ಲ.
ನಿಮ್ಗೆ ಏನೇನ್ ಒಳ್ಳೇದಾಗೈತ್ರಿ ಪಾಂಡುರಂಗನಿಂದ? ಹ್ಮ್
ಹ್ಞೂ ಚಲೋ.
ಇದು ಚೈತನ್ಯ ಎಲ್ಲದು
ಹ್ಞೂ
ಆರೋಗ್ಯವಂತರಾಗಿದ್ದೀರಿ.
ಆರೋಗ್ಯವಂತರು ಇದಾರೆ.
ಆರೋಗ್ಯವಂತರು. ಹ್ಞೂ ಹ್ಞೂ
ಮನೆ ದುಡಿಮೆ ಗಿಡಿಮೆ ಚಲೋ ಐತ್ರಿ, ಎಲ್ಲ ಚಲೋ.
ಯಜಮಾನ್ರಿ ನಮಸ್ಕಾರ.
ಹ್ಞೂ ನಮಸ್ಕಾರ ರೀ. ನಮ್ಮ ನಾವು ಬೋದರಲ್ಲಿ ಹೋಗ್ತೀವಿ ರೀ.
ಎಲ್ಲಿರ್ತೀಯಪ್ಪ ನೀನು? ಬೋದೂರಾಗ. ಇಲ್ಲೇ ಅಲ್ಲ.
ಹ್ಞೂ ರೀ.
ನಿಮಗ ಈ ಪಾಂಡುರಂಗ ಏನೇನ್ ಅನುಗ್ರಹ ಮಾಡ್ಯಾನ?
ನಮ್ಮ ಪಾಂಡುರಂಗ ಅನುಗ್ರಹ ಮಾಡ್ಯಾರ ರೀ. ನಮ್ಮ ತುಣ್ಯಾಕ ನಮ್ಮ ಮಾಮಾರು ಹೋಗಿದ್ರು ರೀ.
ಹ್ಮ್
ನಮ್ಮ ಮಾಮಾರು ನೀನು ಬಂದು ಬಿಡಪ್ಪ ಬಂದು ಬಿಡಪ್ಪ ಅಂತಂದು ಅಂದ್ರು ರೀ.
ನಡ್ಕಂತ ಹೋಗಿದ್ರು. ಯಾರು?
ಹ್ಞೂ ಇಲ್ಲ ರೀ, ಟ್ರೈನ್ ಹೋಗಿದ್ವಿ.
ಹ್ಮ್ ಹ್ಮ್
ಆಯ್ತು ಆಯ್ತಪ್ಪ ಮಾಮಾರ ಬರ್ತವಂತಂದು ಹೇಳಿ ಹೋಗಿ ಬಂದೀವಿ ರೀ.
ಹ್ಮ್.
ಹೋಗಿ ಬಂದ್ರಿಂದ ನಮ್ಗೆ ಚಲೋ ಆಗೈತೆ, ಚಲೋ ಆಗೈತೆ.
ಚಲೋ ಆಗೈತ್ರಿ. ಓಕೆ ಓಕೆ, ನಮಸ್ಕಾರ ಸರ.
ಹಾಂ, ನಮಸ್ಕಾರ.
ನಿಮ್ಗ ಏನಾರು ಹೇಳ್ತೀರೇನ?
ಏನು ಹೇಳಕ್ಕೆ ಅನ್ನಕ್ಕೆ ಏನಿಲ್ಲ ರೀ, ನಾವು ಪಾಂಡ್ ಪಾಂಡುರಂಗನ ಬಗ್ಗೆ.
ಹೇಳ್ತಂದ್ರ ಮೈಕ್ ಹಾಕ್ತ ಅದಕ್ಕೆ ಹೇಳ. ನಮಸ್ಕಾರ ಇವ್ರೆ, ತಮ್ಮ ಹೆಸರು?
ಹಾ, ನಮಸ್ಕಾರ ಸರ. ನಮಸ್ಕಾರ, ಕೃಷ್ಣಪ್ಪ ಲೋಕ್ರಿ ಅಂತ ಸರ್.
ಹಾ, ಏನ್ ನಡ್ದದ ಇಲ್ಲಿ ಇವಾಗ ಕೆಲಸ?
ಇಲ್ಲಿ ಗುಡಿ ಸ್ಥಾಪನೆ ಐತ್ರಿ.
ಹಾ,
ಇಪ್ಪತ್ತೊಂಬತ್ತು ಮೂವತ್ತು ಎರಡು ದಿವಸ ಕಾರ್ಯಕ್ರಮ. ಈ ವಿಠ ವಿಠಲ್ ರುಕ್ಮಾಯಿ ಮಂದಿರ ರೀ ಇದು.
ಮಂದಿರ ಲೋಕಾರ್ಪಣೆ ಆಗಾಕತ್ತೈತ್ರಿ.
ಹ್ಮ್ ಇದನ್ನ ಸ್ಥಾಪನೆ ಮಾಡಕತ್ತೀವಿ ಸರ್.
ಹ್ಮ್ ಹ್ಮ್
ಇದ್ರದ್ದು ಉದ್ದೇಶ ಏನಪ್ಪಾ ಅಂದ್ರ, ಇದ್ರದ್ದು ಸಂಪ್ರದಾಯ ವಾರಕಾರಿ ಸಂಪ್ರದಾಯ ರೀ ಇದು.
ಹ್ಮ್
ವಾರಕಾರಿ ಅಂದ್ರೆ ಏನಪ್ಪಾ ಅಂದ್ರ, ದಿವಸ ಮುಂಜಾನೆ ಎದ್ದ ತಕ್ಷಣಕ್ಕನ ಜಳಕ ಮಾಡೋದು, ದೇವ್ರ ಧ್ಯಾನ ಮಾಡೋದು, ರಾಮಕೃಷ್ಣ ಹರಿ ರಾಮಕೃಷ್ಣ ವಿಠಲ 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 ಅಂತ ಹೇಳಿ ಭಜನೆ ಮಾಡ್ತಾರೆ.
ಹ್ಮ್ ಹ್ಮ್
ಆ ಭಜನೆ ಮಾಡೋದ್ರಿಂದ ರೀ ಬಿ ಪಿ, ಶುಗರ್, ಹಾರ್ಟ್ ಇವು ಮೂರು ಕಡಿಮೆ ಆಕಾವ್ರಿ.
ಹ್ಮ್ ಹಾ
ಇದು ಗೊತ್ತಿದ್ದದ್ದು ರೀ, ಇದು ಅನುಭವ ಆಗಿದ್ದು ಕೂಡ.
ಹ್ಮ್
ಇದೇ ರೀತಿ ಹಿಂದಿನ ದಿನದಲ್ಲಿ ಇದೇ ರೀತಿನ ಒಂದು ಯೂಟ್ಯೂಬಿಗೆ ಬಂದಿತ್ತು, ಇದಕ್ಕೆ ಟಿ ವಿ ನೈನ್ಗೆ ಬಂದಿತ್ತು ರೀ. ಒಬ್ರಿಗೆ ಆರಾಮಿದ್ದಿಲ್ಲ, ಹಾರ್ಟ್ ಪ್ರಾಬ್ಲಮ್ ಐತಪ್ಪ ನಿಮ್ಗಂತ ಡಾಕ್ಟರ್ ಹೇಳಿ ಕಳಿಸಿದಾಗ ಅವ್ರು ಏನು ಮಾಡಿದ್ರು, ಈ ಸಂಪ್ರದಾಯನ ಅವ್ರಿಗೂ ಗೊತ್ತೂ ಇದ್ದಿಲ್ಲ. ಅವರು ಯಾವ್ದಕ್ಕೋ ಪಂಢರಪುರಕ್ಕೆ ಹೋದ್ರು, ಯಾರೋ ಒಬ್ರು ಬ ಭಕ್ತರು ತಿಳಿಸಿ ಹೇಳಿದ ಮೇಲೆ, ಸಂತರು ಹೇಳಿದ ಮೇಲೆ ಸರಿ ರೀ ಅಂತ ಹೇಳಿ ಅದನ್ನು ವಾರಿ ತಗೊಂಡು ಊರಿಗೆ ಬಂದಾಗ ದಿವಸ ಜಳಕ ಮಾಡಿ ಪೂಜೆ ಮಾಡುವಾಗ ವಿಠಲ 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 ಅಂತ ಈ ರೀತಿ ಭಜನೆ ಮಾಡೋದ್ರಿಂದ ಅವರಿಗೆ ಆದಂಥ ಹಾರ್ಟ್ ಪ್ರಾಬ್ಲಮ್ ಇದ್ದದ್ದು ಅವರಿಂದ ದೂರ ಹೋತು ರೀ. ಎಷ್ಟು ಮೂರುವರೆ ತಿಂಗಳದೊಳಗ ಅಂಥ ಶಕ್ತಿ ಈ ಇದರಲ್ಲಿ ಐತಿ ಏನ್ರಿ.
ಹ್ಮ್
ಇದ್ರ ಬಗ್ಗೆ ಹೇಳಕ ಕೇಳಕ ದಿನಗಳನ್ನ ಸಾಲಾಗಲ್ಲ, ಅಷ್ಟು ದೊಡ್ಡದಕ್ಕ ಕಥೆನ ಐತಿ ರೀ.
ಹ್ಮ್ ಅಷ್ಟು ಅದಾವ್ರಿ ಕತೆಗಳು.
ಆಮ್ಯಾಗ ಆಳಂದಿಯಿಂದ ಆ ಪಂಢರಪುರ ತನಕನ ದಿಂಡಿ ಬರ್ತದ.
ಹ್ಮ್
ಆ ದಿಂಡಿ ನೋಡಕ ಎರಡು ಕಣ್ಣು ಸಾಲಂಗಿಲ್ಲ. ಅದನ್ನ ಹೇಳಕ ದಿಂಡಿ ಅಂದ್ರೆ ಭಜನೆ ಮಾಡ್ಕಂತ ಪಾದಯಾತ್ರೆ ಮಾಡೋದ್ರಿ.
ಏನ್ರಿ ತಿಂಡಿ ಅಂದ್ರ? ಒಂದು ದಂಡನೆ ಬರ್ತದೆ,
ದಿಂಡಿ ಪಾದಯಾತ್ರೆ ಮಾಡೋದು
ಹಾ, ದಂಡನ ಬರೋದಕ್ಕ ದಿಂಡಿ.
ಎಲ್ಲ ಮಂದಿ ಎಲ್ಲ ತಿಂಡಿ ಏನಂತ ಕರೀತಾರೆ.
ಪಾಲಕಿ ಜೊತೆಗೆ ಏನೈತೆ ದಿಂಡಿ ಜನ ಜನರು ಬರ್ತಾರೆ ಅನ್ರಿ.
ಹ್ಞೂ ಸರ್.
ಪಾಲಕಿ ಜೊತೆಗೆ ಏನೈತೆ ಪಾದಯಾತ್ರೆ ಹೋಗೋರು ಒಂದ್ ಕಡೆ ಕೊಡ್ತಾರೆ ಅನ್ರಿ.
ಹ್ಮ್ ಹ್ಮ್
ಸುಮಾರು ಕರ್ನಾಟಕದಿಂದ, ಆಮೇಲೆ ಮಹಾರಾಷ್ಟ್ರದಿಂದ, ನೆರೆ ರಾಜ್ಯ ಕೇರಳದಿಂದ, ಆಂಧ್ರದಿಂದ ಎಲ್ಲರೂ ಸೇರಿಸಿ ಕಳಿಸಿ ಅಲ್ಲಿ ಆಳಂದಿ ದಿಂಡಿ ಕೊಡ್ತಾರೆ ರೀ. ಸುಮಾರು ಕನಿಷ್ಠ ಅಂದ್ರೆ ಸುಮಾರು ಒಂದು ಹತ್ತು ಲಕ್ಷ ಜನಸಂಖ್ಯೆ ಕೊಡ್ತೈತೇನ್ರಿ.
ಹ್ಮ್
ಕೂಡಿ ಕಳಿಸಿ ಆ ಆಳಂದಿ ದಿಂಡಿ ಒಳಗೆ ಎಲ್ಲ ಸೇರಿಕೊಂಡು ಪಾಲಕಿ ಮುಖಾಂತರ ಎಲ್ಲರೂ ಪಂಢರಪುರ ಸೇರಿಕೊಂಡು ಪಾಂಡುರಂಗನ ಒಂದು ಬ ನಾದಪ್ರಿಯ, ಪಾಂಡುರಂಗ ಅಂದ್ರೆ ನಾದಪ್ರಿಯ ಐತೇನ್ರಿ.
ಹ್ಮ್ ಹ್ಮ್ ನಾದಪ್ರಿಯ.
ನಾದಬ್ರಹ್ಮ,
ನಾದಪ್ರಿಯ ನಾದ ನಾದಬ್ರಹ್ಮ
ಹ್ಮ್ ಸಂಗೀತ
ನಾದಬ್ರಹ್ಮ,
ಅಲ್ಲಿ ತಿರುಪತಿ ಒಳಗೆ
ಅಂದ್ರೆ ಭಾರಿ ಇಷ್ಟ ಅವ್ರಿಗೆ.
ಹೌದು,
ಈ ಈ ತಾಳ ಏನು ಬರ್ಸ್ತಾರಲ್ಲ, ತಾಳ ಮುಖಾಂತರ ನಾದಪ್ರಿಯ ಅಂತ ಇರ್ತೇನ್ರಿ.
ಓ ಈ ತರ
ಹಾ, ಇದು ನಮ್ಮ ತಿರುಪತಿ ವೆಂಕಟರಮಣ ಆತ ವನ ವನಬ್ರಹ್ಮ ಆತ, ವನಪ್ರಿಯ ಅಂತ ಇರ್ತಗ
ವನ್ನ ಬ್ರಹ್ಮ.
ಯಾರಿಗೆ? ತಿರುಪತಿ ಅಪ್ಪ.
ತಿರುಪತಿ ತಿರುಪತಿ ವೆಂಕಟರಮಣಗ.
ಹ್ಮ್.
ಹ್ಮ್
ಈ ಎಲ್ಲ ಕೃಷ್ಣ ಅವತಾರನ ಅವತಾರಗಳು, ಆದ್ರೆ ಅವತಾರಗಳು ಬೇರೆ ಬೇರೆ ಅಷ್ಟೇ.
ಹ್ಮ್ ಹ್ಮ್
ತಿರುಪತಿಯಲ್ಲಿ ವನಬ್ರಹ್ಮ, ಆ ಪಂಢರಪುರದಲ್ಲಿ ನಾದಬ್ರಹ್ಮ.
ಹ್ಮ್
ಇದನ್ನ ಸ್ಮರಣೆ ಅಂದ್ರೆ ನಾದಬ್ರಹ್ಮದೊಳಗೆ ನಾವು ಮುಕ್ತಿಯನ್ನು ಕಾಣುವ ಕಾಣ್ತಕ್ಕಂಥಕ್ಕೆ ನಾದಬ್ರಹ್ಮ ಅಂತ ಇರ್ತೇನ್ರಿ.
ಹ್ಮ್
ಅದಕ್ಕೆ ಇದನ್ನ ದಿಂಡಿ ಎಲ್ಲಿರುತ್ತೆ ಪ್ರತಿಯೊಂದು ಕಡೆನೂ ಆ ತಾಳದ ಒಂದು ಗಂಟೆ ಸದ್ದ ಕೇಳಿದ್ರಪ್ಪ ಅಂದ್ರೆ ನಮ್ಮ ಮನಸ್ಸು ಪುಳಕಿತ ಕೊಡ್ತತೇನ್ರಿ.
ಹ್ಮ್
ಅಷ್ಟೊಂದು ಪ ಪವರ್ಫುಲ್ ಆಗಿರ್ತೈತೆ ರೀ. ಅಲ್ರಿ ಈಗೇನ್ ನಮ್ಮ ಮಾವರು ಹೇಳಿದ್ರಲ್ಲ, ಈಗ ವಿಠಲ ವಿಠಲ ನಾಮಸ್ಮರಣೆ ಅಂದ್ರಲ್ಲ, ಇದು ಅವ್ರಿಗಿನ್ನ ಮನವರಿಕೆ ಮಾಡಕ್ ಸರಿ ಹೇಳಲ್ಲ ನಿಮಗೆ. ಇದರಲ್ಲಿ ಅವ್ರಿಗೆ ಹಾ ಅವ್ರ ಏನೈತೆ ಮೂರು ತಿಂಗಳು ದವಾಖಾನೆ ತೋರಿಸಿರಂತೆ ಅವ್ರು.
ಇರ್ಲಿ ಪರವಾಗಿಲ್ಲ, ನೀವು ಹೇಳ್ರಿ.
ಮೂರು ತಿಂಗಳು ಎಲ್ಲ ರಿಪೋರ್ಟ್ ನಾರ್ಮಲ್ ಬಂದಾವ, ಆದ್ರೆ ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಬರಕತ್ತಿ. ಅವಾಗ ಅವ್ರ ಮನ ಅಲ್ಲಿ ಗುರುಗಳು ಹೇಳಿರಂತೆ ಅವ್ರಿಗೆ, ಇಲ್ಲ ನೀವು ಹಿಂಗ ವಿಠಲ ನಾಮಸ್ಮರಣೆ ಮಾಡ್ರಿ, ನಾನು ನಾಮ ಜಪ ಮಾಡ್ರಿ, ನಿಮ್ಗೆ ಇರ್ತಕ್ಕಂಥ ಹಾರ್ಟ್ ತೊಂದರೆ ಆಕತಿ. ಅಂದ್ರೆ ವಿಠಲ ವಿ ಠ ಏನನ್ ಜಾಸ್ತಿ ಹಾರ್ಟಿಂದ ಬರುತ್ತೆ, ಹೊಟ್ಟೆಯಿಂದ ಬರ್ತಲ್ಲ, ಕೈಕಾರ ಒಳಗಿಂದ ಬರ್ತಲ್ಲ, ಅದು ವಿಠಲ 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 ಅನ್ನೋದೊಂದು ಅದು ನಮ್ಮ ದೇಹದ ಎಲ್ಲ ನರನಾಡಿಗಳಲ್ಲಿ ಸಂಚಾರ ಕೊಂಡ್ಕೊಳ್ಳೇನೈತೆ ಆ ಒಂದು ಹಾರ್ಟ್ ಪ್ರಾಬ್ಲಮ್ ವಿಠಲ ನಾಮ ಜಪದೊಳಗೆ ನಾವೇನೈತೆ ಎಲ್ಲ ರೀತಿಯ ಒಂದು ಆನಂದ ಮಾಡಿ ಕಾಣ್ತೀವಲ್ಲ, ಅದಕ್ಕೆ ಎಲ್ಲರೂ ವಿಠಲ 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 ಅನ್ನೋದ್ರಿಂದ ಆ ಹಾರ್ಟಿನ ಸಮಸ್ಯೆ ಏನೈತಲ್ಲ ಸಲೀಸಾಗಿ ಕಡಿಮೆ ಆಗಿ ಅವ್ರಿಗೆ ನಾರ್ಮಲ್ ಆಗಿ ಇನ್ನೂ ಅವ್ರಿಗೆ ಅವರು ದಾವಣಗೆರೆಯಲ್ಲಿ ಆರಾಮಾಗಿದ್ದಾರೆ.
ಖಾರ ಹ್ಮ್ ಹ್ಮ್ ಹೌದಲ್ರಿ?
ಇದೇ ಒಂದು ಪವಾಡ ಅಂತ ನಾವು ನಮ್ಮ
ಇದೊಂದು ಪವಾಡನೇ ಕರೆ
ಹೌದು,
ಅಂತ ನಾವು ಮನವರಿಕೆ
ಮತ್ತೆ.
ಪವಾಡ ಹೌದು ಐತ್ರಿ ಇದು.
ಮಾಡ್ಕೊಂಡಿವಿ.
ಹ್ಮ್
ಹ್ಮ್
ನಾವು ವೃತ್ತಿಯಿಂದ ಕುಲಕಸಬು ಮಾಡ್ತಾ ಇದ್ದೀವಲ್ಲ ಅನ್ನಂಗಿಲ್ಲ, ಪ್ರತಿದಿನ ನಾವು ನಮ್ಮ ಕುಲಕಸಬು ಮಾಡ್ಕೊಂತ ಮಾಡ್ಕೊಂತ ವಿಠಲನ ಒಂದು ನಾಮ ಜಪದಿಂದ ನಾವೇನು ಮುಕ್ತಿಯನ್ನು ಕಾಣಕ್ ಒಂದು ಆಧಾರ ಅಂತ ದಾರಿಯನ್ನು ಕಾಣ್ತೀವಿ ಅಷ್ಟೇ, ಮತ್ತೇನಿಲ್ಲ.
ಬಿಟ್ ಹ್ಮ್ ದಾರಿ ಹ್ಮ್ ಕಾಯಕವೇ ಕೈಲಾಸ.
ಕಾಯಕ ಕೆಲಸ ನಮ್ಮ ಕಾಯಕದಲ್ಲಿ ನಾವು ಎಷ್ಟು ನಮ್ಮ ದರ್ಜಿ ಅಂದ್ರೆ ನಾವು ಟೇಲರಿಂಗ್ ಅಂದ್ರೆ ನಮ್ದು ಅತಿ ಕಡಿಮೆ ಪ್ರಮಾಣದ ನಮ್ದು ಆದಾಯ ಬರ್ತಕ್ಕಂಥ ಏನ್ರಿ, ಅದರಲ್ಲಿ ನಾವೇನೈತಿ ನಮ್ಗೆ ಎಷ್ಟು ಕುಟುಂಬಕ್ಕೆ ಏನು ಖರ್ಚು ಬೇಕು ಅಷ್ಟು ನಾವು ಇಟ್ಕೊಂಡು ಉಳಿದ ದುಡ್ಡನ್ನು ಜಮಾ ಮಾಡ್ಕೊಂಡು ಆ ಪಾಂಡುರಂಗನ ಪ್ರತಿ ವರ್ಷ ಎರಡು ವರ್ಷ ಬರ್ತೈತೆ, ಒಂದು ಕಾರ್ತಿಕ ಏಕಾದಶಿ ಬರ್ತೈತೆ, ಒಂದು ಆಷಾಢ ಏಕಾದಶಿ ಬರ್ತೈತೆ.
ಹ್ಮ್ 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 ಹ್ಮ್
ಆ ಎರಡು ಏಕಾದಶಿಗೆ ನಾವು ದರ್ಶನ ಮಾಡ್ಕೊಂಡು ಆ ಪಾಂಡುರಂಗನ ದರ್ಶನ ಮಾಡ್ಕೊಂಡು ಮುಕ್ತಿಯನ್ನು ಪಡ್ತಾ ಇದ್ದೀವಿ ಅಷ್ಟೇ ಏನ್ರಿ.
ಹ್ಮ್ ಓಕೆ ಸರ್, ತಮ್ಮ ಹೆಸರು?
ಹ್ಞೂ ರೀ ಹ್ಞೂ ರೀ. ಇದು ನಮ್ಮ ವಸಂತ್ ಕುಮಾರ್ ಅಂತೇಳಿ ಈ ಸಮಾಜ ನಾನು ಕಾರ್ಯದರ್ಶಿ.
ಹ್ಮ್, ಎಲ್ಲಿ ಇರ್ತೀರಿ ನೀವು?
ಆಗಲೇ ನಾವು ಮಾರ್ಕೆಟ್ನಾಗ ಇರ್ತೇನೆ ರೀ.
ಮಾರ್ಕೆಟ್ನಾಗ ಇರ್ತೀರಿ?
ಹಾಂ ಮಾರ್ಕೆಟ್ನಾಗ ಇರ್ತೀನಿ ನಾನು ಏನ್ರಿ.
ಹ್ಮ್ ಹೊಲ್ಗಿ ಹೊಲ್ಗಿ ಹೊಲಿಗೆ.
ನಮ್ಮ ಕುಲಕಸುಬು ಹೊಲಿ ಹೊಲಿ ಕೆಲಸ ಹೊಲಿ ಕೆಲಸ ಮಾಡಿ ಮಾರ್ಕೆಟ್ನಾಗ ಏನ್ರಿ. ಹಾಂ ಮಾರ್ಕೆಟ್ನದ್ದು.
ಒಳ್ಳೆ ಮಾಹಿತಿ ನೀಡಿದ್ರಿ ಇವ್ರ.
ಹಾಂ ನಾವೇನೈತೆ ಈಗ ಈ ಸ ಈ ಸಮಾಜಕ್ಕೆ ನಾವು ಏನೈತೆ ಅಧ್ಯಕ್ಷ ನಮ್ಮ ಮಾವರಾಗಿದ್ದರು ರಮಣ ಆಂಜನೇಯ ನೌಕರಿ ಅಂತೇಳಿ, ಉಪಾಧ್ಯಕ್ಷರು ನಮ್ಮ ಉದಯ ಕುಮಾರ್ ದೈಬಲ್ ಅಂತೇಳಿ. ನಾ ಈ ಸಮಾಜದ ಕಾರ್ಯದರ್ಶಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಏನು ಇದರದ್ದು ಏನಾರ ಅಡೆತಡೆಗಳು ಏನೋ ಆತಂಕಗಳು ಇದ್ರೆ ನಾವೆಲ್ಲ ಮೂರು ಸೇರ್ಕೊಂಡು ನಿಭಾಯಿಸ್ಕೊಂಡು ಇವರೆಲ್ಲ ಸಹ ಸಹ ಸದಸ್ಯರನ್ನ ಕರ್ಕೊಂಡು ಏನೇ ಸಮಸ್ಯೆ ಇರಲಿ ನಮ್ಮ ಮುಂದುವರ್ಸ್ಕೊಂತೀವಿ.
ನಿಭಾಯಿಸ್ಕೊಂಡು ಹೋಗ್ತೀರ.
ನಮ್ಮ ಮಾವರು ಏನು ವಿಠಲ್ ನೌಕರಿ ಅಂತಂದ್ರಲ್ಲ, ಅವರಿಗೆ ಮ ಆರಂಭದಲ್ಲಿ ತಿರ್ಕೊಂಡ ಮೇಲೆ ಇದು ಗುಡಿ ಅರ್ಧ ಆಗಿತ್ತೇನ್ರಿ, ಇದು ಪುನಃ ಪುನಃ ಮಾಡ್ಬೇಕಂತೇಳಿ ನಾವೆಲ್ಲರೂ ಕಲ್ಸ್ಕೊಂಡು ಎಷ್ಟು ಅಮೌಂಟ್ ಹಾಕಿದ್ರೆ ರೆಡಿ ಆಕೈತಪ್ಪ, ಏನು ಮಾಡಿರಿ ಯಾವ ರೀತಿ ಹಾಕಿದ್ರೆ ರೆಡಿ ಆಕೈತೆ ಅನ್ನೋದು ಎಲ್ಲರೂ ಕೂಲಂಕುಷ ಚರ್ಚೆ ಮಾಡ್ಕೊಂಡು ನಾವು ಈ ಒಂದು ಗುಡಿನ ಕಾರ್ಯರೂಪಕ್ಕೆ ತಂದು ನಾಳೆ ಇಪ್ಪತ್ತೊಂಬತ್ತು ಮೂವತ್ತಕ್ಕೆ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಾಂ ಹಾಂ ನಮಸ್ಕಾರ ಸರ್, ನಮಸ್ಕಾರ, ಧನ್ಯವಾದ, thank you.
ನಮಸ್ಕಾರ ಸರ್, thank you. ನಿಮಗೂ ನಮಸ್ಕಾರ ಸರ್, ಒಳ್ಳೆ ಮಾಹಿತಿ ನೀಡಿದ್ರಿ.
ಇನ್ನ ಐತ್ರಿ ಅದ್ರ ಮಾಹಿತಿ ರೀ.
ಇಲ್ಲ ಇಲ್ಲ
ಇರ್ಲಿ.
ಅದ್ ಇದ್ರಲಿಂದ ಆಳಂದಿಂದ ದಿಂಡಿ ಅಂತ ಬರ್ತ ನೋಡ್ರಿ,
ಮಾಡೋಣ.
ಹ್ಮ್
ಬರುವಾಗ ಅವರು ತುಕಾರಾಮ್ ಮಹಾರಾಜರು, ಜ್ಞಾನದೇವ ಮಹಾರಾಜರು ಇಬ್ರು ಪಾಂಡುರಂಗನ ಭಕ್ತರು ಅವ್ರು.
ಹ್ಮ್ ಹ್ಮ್
ಅವ್ರಿಬ್ರು ದೇವಾದಾಗ ಹ್ಮ್ ತುಕಾರಾಮ್ ಮಹಾರಾಜರು ಇರ್ತಾರ, ಆಳಂದಿ ಒಳಗ ಜ್ಞಾನದೇವ ಮಹಾರಾಜರು ಇರ್ತಾರ. ಅವ್ರಿಬ್ರು ಭಜನಾ ಮಾಡ್ಕೊಂತ ಪಂಢರಪುರಕ್ಕೆ ಬರೋರು ಅವ್ರು.
ಹ್ಮ್
ಬರುವಾಗ ಅವ್ರಿಗೆ ಅಡೆತಡೆಗಳು ಬಾಳ ಆಗ್ಯಾವ.
ಹ್ಮ್.
ಏನೇನ್ ಆಗ್ಯಾವಪ್ಪ ಅಂದ್ರ ಆ ಹುಚ್ಚದನ ಅನ್ನೋದು ಅವ್ರಿಗೆ ಅವಾಗಿನ ಕಾಲಕ್ಕ ತಾಳ ಮೃದಂಗ ಏನು ಇದ್ದಿಲ್ಲ.
ಹ್ಮ್ ಹ್ಮ್
ಕಲ್ ತಗೊಂಡು ಹಿಂಗ ಭಜನೆ ಮಾಡ್ಕೊಂತ ಪಾದಯಾತ್ರೆ ಬರೋರು ಅವ್ರು.
ಹ್ಮ್ ಯಾರು ಇವ್ರು ಭಕ್ತರು?
ಇವ್ರು ಭಕ್ತರು ತುಕಾರಾಮ್ ಮಹಾರಾಜರು, ಜ್ಞಾನದೇವ ಮಹಾರಾಜರು ಏನ್ರಿ ಇವ್ರು ಭಕ್ತರು.
ಹ್ಮ್ ಹ್ಮ್
ಇವ್ರು ಇವ್ರು ಸೇವಾನ ಮುಂದುವರ್ಸಂತ ಈಗ ಹೊಂಟಿದಾರ ಅವ್ರು.
ಹ್ಮ್
ಈಗ ಅದ್ ಏನೈತ್ ನೋಡ್ರಿ, ಅವ್ ಬರ್ತಿದ್ರಲ್ಲ, ಬರೋವಾಗ ಇವ್ರಿಗೆ ಕೆಲವೊಂದ್ ಊರಾಗ ಉಣ್ಣಾಕ ಕೊಟ್ಟಿಲ್ಲ, ಕೆಲವೊಂದ್ ಊರಾಗ ನೀರ್ ಕೊಟ್ಟಿಲ್ಲ, ಕೆಲವೊಂದ್ ಊರಾಗ ಇವ್ರು ಕುಂದ್ರಕ್ ಜಾಗನೂ ಕೊಟ್ಟಿಲ್ಲ.
ಹ್ಮ್
ಆಮ್ಯಾಗಂತೆ ಇವ್ರಿಗೆ ಹೊಟ್ಟೆ ಹಸುವು ಅಂತ ಕೇಳಂಗಿಲ್ಲ, ಯಾರಿಗಾದ್ರೂ ಅಷ್ಟ ಸಹಜ. ಅವ್ರು ಯಾವಲ್ಲ ಗಿಡದಾಗ ಹೋಗೋದು, ಹಣ್ಣು ತಿನ್ನೋದು, ತಪ್ಲ ತಿನ್ನೋದು, ಆ ಸುಮ್ ಸುಮ್ನೆ ಹಿಂಗೆ ಏನಾರು ಬೆಳೆ ಗಿಳೆ ಹೊಲ್ದಾಗಿದ್ದತ್ತು ಅದ್ ಕಿತ್ತಿ ಒಕ್ಕಡೋದು,
ಹಣ್ಣು ಹಣ್ಣು ಹಂಪ ಹಣ್ಣು ಹಂಪಲಗಳನ್ನು ಹಣ್ಣು ಹಂಪಲು ತಿಂದಾರೆ.
ಹ್ಮ್ ಹಣ್ಣು ಹಂಪ್ಲ ತಿಂದ್ಬಿಟ್ಟು ಸಾಕಿದ್ರು.
ಅಂಥದ್ದು ತಿನ್ಕೊಂತ ಬದುಕೊಂತ ಇವ್ರು ಪಾದಯಾತ್ರೆ ನಡ್ಸಂತ ಬಂದಾರ್ರಿ.
ಹೇಗೆ
ಹ್ಮ್
ಇವ್ರು ಬರುವಾಗ ಹೆಂಗೆಂಗ ಇವ್ರು ಏನೇನ್ ತಿನ್ಕಂತ ಉಣ್ಕಂತ ಬಂದಾರ, ಇವತ್ತಿಗೂ ಈಗೂನು ಕೂಡಾನು ಆ ರೀತಿ ಮಾಡ್ತಾರ್ರಿ.
ಹ್ಮ್ ಹ್ಮ್
ಅವ್ರ ಏನಾದ್ರು ತಿಳಿಯಾರ್ದನ ಅದನ್ನ ಏನಾದ್ರು ಕಿತ್ ಕಿತ್ ಒಕ್ಕಟ್ಟಿರ್ತಾರಲ್ಲ, ಆ ರೀತಿ ಇವತ್ತಿನವರೆಗೆ ಆದ್ರೂನು ಕಿತ್ ಕಿತ್ ಒಕ್ಕಟ್ಕೊಂತಾನ ಬರ್ತಾರ್ರಿ.
ಹ್ಮ್
ಅಲ್ಲಿ ಕಬ್ಬು ಹಾಕಿರ್ತಾರ ಹೊಲದಲ್ಲಿ, ಆ ಕಬ್ಬು ಸುಮ್ ಸುಮ್ನೆ ಮುರಿದ್ ಬರೋದು, ಅವ್ನ ತಿಂದಂಗ ಮಾಡಿ ಒಕ್ಕಟ್ ಬರೋದು ಏನ್ರಿ
ಅನುಕರಣೆ ಮಾಡ್ತಾರ.
ನಮ್ಮ ಕಡೆ ಮಾಡ್ತಾರೆ,
ಅನುಕರಣೆ. ಒಟ್ಟ ಅದೇನು ಹುಚ್ಚರು ಬಂದಂಗ ಬರ್ತಿರ್ತಾರ. ಅವ್ರು ನೋಡಾಕನು ಹುಚ್ಚರ ಇದ್ರು ಅವ್ರು,
ಬರ್ತಿರ್ತಾರೆ.
ಹ್ಮ್ ಅವ್ರು ಶಾಣೆ ಇದ್ದಿಲ್ಲ, ಹುಚ್ಚರಿದ್ರು.
ಸೆಣರ್ ಇದ್ದಿಲ್ಲ ಅವ್ರು. ಸೆಣರ್ ಇದ್ರ ನೋಡಾಕ ಕಣ್ಣಿಗೆ ಹುಚ್ಚರು, ಆದ್ರ ಅವ್ರು ಹುಚ್ಚರಲ್ಲ, ಅವ್ರ ಪವಾಡ ಹಾ ಪವಾಡ ಪುರುಷರು ಅವ್ರು ಏನ್ರಿ.
ಹ್ಮ್ ಹ್ಮ್ ಪವಾಡ ಪುರುಷರು. ಹ್ಮ್
ಅವ್ರ ಪವಾಡನ ಬಾಳ ಐತ್ರಿ ಅವ್ರದ್ದು.
ಹ್ಮ್ ಹ್ಮ್
ಏನ್ ನಮ್ಗ್ ಗೊತ್ತಿದ್ದಂತ ಅಷ್ಟ ಹೇಳೋದಂದ್ರ, ಒಂದ್ ಊರಾಗ ಏನೈತಿ ಹಿಂಗ ಊಟ ಟೈಮ್ಕ ಹೋಗ್ಯಾರ, ಅಲ್ಲಿ ಇವ್ರಿಗೆ ಉಣ್ಣಾಕ ಕೊಟ್ಟಿಲ್ಲ.
ಇರ್ಲಿ ಇರ್ಲಿ ಸರ್, ಇರ್ಲಿ. ಹಾ ಹಾ ಹ್ಮ್
ಇವ್ರು ಹುಚ್ಚರದಾರ, ಇವ್ರು ಯಾರೋ ಏನೋ ಗೊತ್ತಿಲ್ಲ, ಅದ್ರ ಜಾತಿ ಭೇದ ಭಾವ ಬಾಳ ಇತ್ತು ಅವಾಗಿನ ಕಾಲಕ್ಕ.
ಹೌದೌದು. ಹ್ಞೂ ಹ್ಮ್
ಇವಾಗ ಏನಿಲ್ಲ, ಇವ್ರು ಯಾವ ಮಂದಿ ಏನು ಅಂತೇಳಿ ಇವ್ರು ಕುಡಿಯಾಕ ನೀರನ್ನು ಕೊಡ್ಲಿಲ್ಲ, ಊಟ ಮಾಡಕ್ ರೊಟ್ಟಿನೂ ಕೊಟ್ಟಿಲ್ಲ, ಏನು ಸಿಕ್ಕಿಲ್ಲ. ಹಂಗ ಒಂದಂತ ಬುತ್ತಿ ಇತ್ತಂತ ಬಿಚ್ಕೊಂಡ್ ಉಣ್ಣಕ್ ಹೋಗ್ಯಾರ. ಅವ್ರ ಹೊಲ್ದವ್ರು ನೋಡಿ ಅವ್ರ ಕಲ್ ತಗೊಂಡು ಓಡಿಸ್ಯಾರ ನೋಡ್ರಿ. ಇವತ್ತಿಗೂ ಆ ಜಾಗದಾಗ ಓಡ್ಕೊಂತಾನ ಬರ್ಬೇಕು ಪ್ರತಿಯೊಬ್ಬ ಮನುಷ್ಯನು.
ಹ್ಮ್
ಎಂತ ಮುದಿಯವ್ರ ಅದಾರ, ವಯಸ್ಸಾಗೈತಿ, ನಡ್ಯಾಕತೈತಿ ಅಂತಂದ್ರುನು ಅವ್ರ ನಡ್ಯಾಕ್ ಆಗಲ್ಲ ಅಂದ್ರುನು ಕೂಡನು ಅವ್ರು ಒಂದ್ ಹೆಜ್ಜೆನಾರ ದೊಡ್ಡ ದೊಡ್ಡ ಹಿಂಗ್ ಹೆಜ್ಜೆ ಇಟ್ಟು ಮುಂದ್ಕರ ಹೋಗಾರ್ರಿ,
ನ್ಯಾಚುರಲ್ ನ್ಯಾಚುರಲ್ ಆ ಏನು ಇವತ್ತಿಗೆ ಐತೆ ಆ ಏರಿಯಾಗೆ ಬಂದ ಕೂಡ ಫಾಸ್ಟ್ ಫಾಸ್ಟ್
ಓಡೋಗ್ತಾರ.
ಓಡೋಗ್ತಾರ್ರಿ.
ಓಡಾಗ ಆ ಏರಿಯಾ ಆ ಜಾಗ ಬಂದ್ಮೇಲೆ ಹಾಂ
ಆ ಅನುಭವ ಆಗತ್ರಿ ಅಲ್ಲಿ.
ಆ ಅನುಭವ ಐತ್ರಿ ಅಲ್ಲಿ.
ಆಗುತ್ತಲ್ಲಿ.
ಅಲ್ಲಿ ಎಲ್ಲಿ ಅದು?
ಅದು ಆಳಂದಿನಿಂದ ಪಂಢರಪುರಕ್ಕೆ ಬರೋ ಹೊತ್ತಿನ ದಾರಿ ಒಳಗ್ ಐತ್ರಿ ಅದು.
ಆಳಿಂದಿ ಬರೋ ಮುಂದೆ, ಆಳಿಂದಿಂದ ಪಂಢರಪುರ ಮುಂದೆ ದಾರ್ಯಾಗ ದಾರ್ಯಾಗ ಹಾಂ
ಹ್ಮ್ ಹ್ಮ್ ಅಲ್ಲಿ ಆಗತ್ತೆ ಈ ಅನುಭವ.
ಅಲ್ಲಿ ಹಾ ಈ ಅನುಭವ ಆಗತ್ರಿ.
ಆಗುತ್ತೆ, ಪಕ್ಕ ಆಗುತ್ತೆ.
ಇದೊಂದ್ ಹತ್ರ. ಇನ್ನೊಂದ್ ಏನೈತಿ, ಪಂಢರಪುರ ಸಮೀಪಕ್ಕೆ ಬಂದ್ ಹೊತ್ನ್ಯಾಗ
ಹ್ಮ್
ವಾಕ್ರಿ ಅಂತ ಐತ್ರಿ.
ಹ್ಮ್ ಹ್ಮ್
ವಾಕ್ರಿ ಬರೋಕ್ಕೂ ಮೊದಲು ಅಲ್ಲಿ ಏನ್ ಮಾಡ್ರಿ ಇವ್ರು ಲಾಸ್ಟ್ಗೆ ಟೈಮ್ಕ್ರೆ ಇವ್ರು ಬ್ಯಾಸರ ಆಗ್ಬಿಟ್ಟಿರ್ತಲ್ರಿ, ಅಲ್ಲಿ ಉಳ್ಕ್ಯಂತ ಉಳ್ಕ್ಯಂತ ಬಂದ್ರಿ ನಡ್ಯಾಕ್ ಆಗ್ಲಾರ್ದಕ್ಕ.
ಹ್ಮ್ ಹ್ಮ್
ಹೊಟ್ಟೆ ಹಸ್ತಿರ್ತ್ರಿ, ಊಟ ಇಲ್ಲ ಏನ್ರಿ, ಪಾದಯಾತ್ರೆ ಮಾಡಬೇಕು, ಪಾದಯಾತ್ರೆ ನಿಂದ್ರಸಂಗಿಲ್ಲ ಅಲ್ಲ, ನಡ್ಯಾಕ್ ಆಗ್ಲಾರ್ದಕ್ ಉಳ್ಕ್ಯಂತ ಬಂದಾರಲ್ರಿ.
ಹ್ಮ್ ಹ್ಮ್
ಇವತ್ತಿನ ದಿವ್ಸನೂ ಕೂಡನು ಅಲ್ಲಿ ಉಳ್ಕ್ಯಂತ ಉಳ್ಕ್ಯಂತನ ಬರ್ತಾರ ಭಕ್ತರು ಏನ್ರಿ.
ಹ್ಮ್
ಸುಮ್ ಸುಮ್ನೆ ನೀರ್ ಹಾಕಿ ರದ್ದು ಮಾಡೋದು ನೆಲನ, ಆ ರದ್ದು ತಗೊಂಡು ಇವ್ರ ಮೈಗೆ ಹಚ್ಚೋದು, ಇವ್ರ ಮೈಗೆ ಹಚ್ಚೋದು, ಅವ್ರ ಮೈಗೆ ಹಚ್ಚೋದು, ತಮ್ಮ ಮೈಗೆ ತಾವ ಹಚ್ಕೊಳೋದು, ಈ ತರ.
ಹ್ಮ್ ಹ್ಮ್ ಈ ತರ ಮಾಡ್ತಾರೆ.
ಆಮ್ಯಾಗಂತೆ ಅವ್ರಿಗೆ ಹೆಂಗ್ ಹೆಂಗ್ ತಿಳಿದೈತೆ ರಾಡಿ ಮಾಡಿ ಅಲ್ಲಿ ಅಲ್ಲಿ ನಿಂತ್ಕೊಂಡ್ ಕೂತ್ ಕುಣಿಯೋದು ಏನ್ರಿ.
ಹ್ಮ್
ಈ ರೀತಿ ಮಾಡ್ಯಾರಲ್ಲ, ಇವತ್ತಿಗೂ ಅದೇ ಸಂಪ್ರದಾಯ ಪ್ರಕಾರನ ಬರ್ತದೆ ದಿಂಡಿ ಬರ್ಬೇಕಾದ್ರೆ.
ಬರ್ತಾರೆ ಮಾಡ್ತಾರೆ ಮಾಡ್ತಾರೆ.
ಹೌದು.
ಹ್ಮ್ ಆಮ್ಯಾಗ ಪಂಢರಪುರ ಊರಿಗೆ ಊರು ಸಮೀಪ ಬಂದ ಹೊತ್ನ್ಯಾಗ ಅಲ್ಲಿ ಉದ್ದುದ್ದೇವ ಆಡೋದು ಒಂದು ಪದ್ಧತಿ ರೀ.
ಮಾಡ್ತಾರೆ.
ಏನದು?
ಉದ್ದುದ್ದ ಆಡ್ತಾರೆ, ಉದ್ದು ಆಡಿದ್ರೆ ಕೈ
ಉದ್ದುದೇವ ಆಡ್ತಾರಲ್ರಿ ಹೆಣ್ಮಕ್ಳು ಆಡ್ದಲ್ರಿ ಇಲ್ಲಿ.
ಹಾ, ಇದು
ಹಾ, ನಮ್ಮ
ಉದ್ದುದ್ದ ಆಟ.
ಹಿಡ್ಕೊಂಡು.
ರಾಜ್ಯದೊಳಗ ಕೈ ಕೈ ಹಿಡ್ಕೊಂಡ್ ಉದ್ದುದೇವ ಆಡ್ತಾರಲ್ರಿ. ಈ ರೀತಿ ಗಂಡ್ಮಕ್ಳು ಭೇದ ಭಾವ ಇಲ್ರಿ ಅಲ್ಲಿ, ಗಂಡ್ಮಕ್ಳು ಹೆಣ್ಮಕ್ಳು ಅನ್ನಂಗಿಲ್ಲ.
ನಮಗ್ ನಮಗ್ ಭೇದ ಭಾವ ಇಲ್ಲ.
ಇದೇ ರೀತಿನ ಉದ್ದುದೇವ ಆಡ್ತಾರ ಅಲ್ಲಿ. ಆಮ್ಯಾಗ ಇನ್ನೊಬ್ರು ನಮಗ ಕಣ್ಣಿ ಕಂಡಂತಂಗಂದ್ರ ಆ ಗಂಗಾರಾಮ್ ಅಂತ ಹೇಳಿ ಊರ ಹೆಸರು ನಂಗ ಅಷ್ಟ್ ನೆನಪು ಬರಲ್ರಿ ಅದು. ಯಾವ್ದ ಐತ್ರಿ ಅದು. ಹಾ, ಅಲ್ಲಿ ಅವ್ರು ಬರ್ತಾರ್ರಿ. ಅವ್ರು ಪಾಂಡುರಂಗನ ರೂಪದವಾಗಿ ನಮಗ್ ದರ್ಶನ ಕೊಟ್ಟಂಗ್ರಿ. ಹ್ಮ್ ನಾವ್ ಐದ್ ದಿವಸ ಪಾದಯಾತ್ರೆ ಮಾಡೀನ್ರಿ ಆ ದಿಂಡಿ ಒಳಗ ಏನ್ರಿ. ನಾವು ಇವತ್ತು ಇಲ್ಲಿ ನೋಡ್ತೀವಲ್ರಿ, ಅವ್ರು ಹೋಗ್ಬಿಡ್ತಾರ್ರಿ, ಮತ್ತೆ ಹೊಳ್ಳಿ ಮುಂದ ನಾವ್ ಮತ್ತೆ ಭೇಟಿ ಆಗ್ತಾರ್ರಿ ನಮಗ ಏನ್ರಿ. ಅಂತ ದೊಡ್ಡ ಪಂಡ್ರಾಪುರದೊಳಗ ನಾ ಯಾರ್ಯಾರು ನಮ್ಮ ಕರ್ನಾಟಕದವ್ರು ಎಲ್ಲೆಲ್ಲಿ ಹೋಗಿ ಇಳ್ಕೊಂಡಿರ್ತಾರ ಅಲ್ಲಿ ಭೇಟಿ ಕೊಟ್ಟು ಬರ್ತಾನ್ರಿ ಆತ.
ಸುಮಾರು ಏನ್ರಿ ಈಗ ಇದು ಕಾರ್ತಿಕ್ ಏಕ- ನಾಳೆ ಆಷಾಢ ಆಷಾಢ ಏಕಾದಶಿ ಬರುತ್ತೆ ರೀ. ಎಲ್ಲರೂ ಅಲ್ಲಿ ಕೂಡ್ತಾರೆ ಏನ್ರಿ, ಎಲ್ಲರೂ ಕೂಡೋದ್ರಿಂದ ಪ್ರತಿ ಸುಮಾರು ಒಂದು ಇಪ್ಪತ್ತು ಲಕ್ಷ ಜನಸಂಖ್ಯೆ ಕಲ್ತೈತಿ ಅಲ್ಲಿ.
ಕಲಿತೀವಿ ಜಾತ್ರೆ ಟೈಮಲ್ಲಿ ರೀ.
ಕಲ್ತೆ ಜಾತ್ರೆ ಟೈಮ್ ಕಲ್ತೈತಿ.
ಹಾ.
ಆ ಜಾತ್ರೆ ಇಲ್ಲ ಪ್ರತಿ ವರ್ಷ ಎರಡು ವರ್ಷ ವರ್ಷ ಎರಡು ಸಲ ಆಗುತ್ತೆ ಏನ್ರಿ ಅದು.
ಓಕೆ ಓಕೆ
ಇಪ್ಪತ್ತು ಲಕ್ಷ ಜನಸಂಖ್ಯೆ ಕಲ್ತ್ರಪ್ಪ ಅಂದ್ರೆ ಆ ಒಂದು ಜನಸಂಖ್ಯೆಗೆ ಏನೈತ್ರಿ, ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ಏನಂತಾರಲ್ಲ, ಯಾರೇ ಇರಲಿ ಅವ್ರು ಏನ್ರಿ ಅವ್ರೇನೈತಿ ಪ್ರತಿ ಅವ್ರ ಹೆಲಿಕಾಪ್ಟರ್ ಮುಖಾಂತರ ಎಲ್ಲಾ ಜನಸಂಖ್ಯೆ ಮೇಲೆ ಪುಷ್ಪವನ್ನ ಇದ್ ಮಾಡ್ ಸಮರ್ಪಣೆ ಮಾಡ್ತಾವ್ರು. ಅದೇ ಪಾಂಡುರಂಗನ ಪಾಂಡುರಂಗನ ಈ ಜನಸಂಘ ಅದನ್ನ ತಿಳ್ಕೊಂಡವ್ರು ಐತೆ ಹೆಲಿಕಾಪ್ಟರ್ ಮುಖಾಂತರ ಎಲ್ಲರಿಗೂ ಪುಷ್ಪವನ್ನ ಪ್ರ- ಏನ್ ಇದು ಮಾಡ್ತಾರ ಅವ್ರು, ಅರ್ಚನೆ ಮಾಡ್ತಾರೆ ಏನ್ರಿ ಅವ್ರು,
ಸರ್.
ಮ್ಯಾಲಿಂದನ ಹಾಕ್ತಾರ ಅವ್ರು.
ಆಗ್ತಾರ ಅವ್ರು ಏನ್ರಿ.
ಓಕೆ ಸರ್,
ಹ್ಮ್
ಆಯ್ತು.
ಇದುವರೆಗೆ ಒಳ್ಳೆ ಮಾಹಿತಿ ಕೊಟ್ರಿ ಎಲ್ಲರೂ.
ಹ್ಮ್
ಹ್ಞೂ ಸರ್, ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಎಲ್ಲರೂ ನಮಸ್ಕಾರ. ಬೋಲಾ ಪುಂಡಲೀಕ ವರದರಿ ವಿಠಲ ಶ್ರೀ ಜ್ಞಾನ ದೇವ ತುಕಾರಾಮ್ ಸಂತ.
ವರ ಶ್ರೀ ರಾಮದೇವ್ ತುಕಾರಾಮ್. ಈ ಒಂದು ಮ- ಈ ಶ್ಲೋಕ ಅಂದ ನಂತರ ಈ ಕಾರ್ಯಕ್ರಮ ಮುಕ್ತಾಯ ಆಗ್ತೈತಿ. ಏನ್ ಮಾತಾಡೋದು?